Hello guys, welcome back to my channel ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಹೊಸದಾದ ಫೋಟೋ ಎಡಿಟಿಂಗ್ ಮಾಡುವಂತಹ ಆ್ಯಪ್ನ ನಾನು ತಂದಿದ್ದೀನಿ. ಈ ಆ್ಯಪ್ನ ನೀವು ಹೇಗೆ ಇನ್ಸ್ಟಾಲ್ ಮಾಡ್ಕೋಬೇಕಂತ ಹೇಳ್ತೇನೆ ನೋಡಿ. ಇದನ್ನು ಯಾರು ಕೂಡ ಹೇಳಲ್ಲ, ಇದು ಪ್ಲೇಸ್ಟೋರಲ್ಲಿ ಇಲ್ಲ. ನೀವು ಇವಾಗ AI ಅಂತ ನ್ಯೂ ಟ್ರೆಂಡಿಂಗ್ ಆ್ಯಪ್ ಇರ್ಬೋದು. ಈ ಆ್ಯಪ್ನ ಹೇಗೆ download ಮಾಡ್ಕೋದು ಅಂತ ಹೇಳ್ತೀನಿ ನೋಡಿ. ಇವಾಗ ನಿಮ್ಮ ಕ್ರೋಮ್ ಅಥವಾ ಗೂಗಲ್ಗೆ ಹೋಗ್ಬೇಕು. ಅಲ್ಲಿ ಹೋಗ್ಬಿಟ್ಟು ಇವಾಗ ನೀವು ಇಲ್ಲಿ APKPURE ಅಂತ ಸರ್ಚ್ ಮಾಡಬೇಕು. ಆಮೇಲೆ ಮೂಡ್ APK ಅಂತ ಸರ್ಚ್ ಮಾಡ್ಕೋಬೇಕು. ಇವಾಗ ಇಲ್ಲಿ ನೀವು ನೋಡ್ತಿದ್ರಲ್ಲ ಫಸ್ಟ್ನೇ ಆಪ್ಷನು, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ಮೇಲ್ಗಡೆ ಇನ್ನೊಬ್ಬ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ download APK ಅಂತ ಆಪ್ಷನ್ ಇರುತ್ತೆ. ಕ್ಲಿಕ್ ಮಾಡಿಬಿಟ್ಟು ಈ ಆ್ಯಪ್ನ download ಮಾಡ್ಕೋಬೇಕು. ಇವಾಗ ನೋಡಿ, download ಅಂತ ಮಾಡ್ಕೋಬೇಕು. ಇವಾಗ ನೋಡಿದ್ರೆ ಇಲ್ಲಿ ಬಂದರೆ ಇದು download ಆಗುತ್ತೆ. ಹಲೋ ಫ್ರೆಂಡ್ಸ್, ಅದರಲ್ಲಿ ಯಾಕೋ download ಆಗಲಿಲ್ಲ. ಇವಾಗ ಇನ್ನೊಂದು ಆಪ್ಷನ್ ಇದೆ ನೋಡಿ. ಹೀಗೆ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಇದೆ ನೋಡಿ. ಈ ಆಪ್ಷನ್ ನೀವು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ download APK ಅಂತ ಸರಿ ಇರುತ್ತೆ ನೋಡಿ, ಅದನ್ನು download ಮಾಡ್ಕೊಳ್ಳಿ. ಇವಾಗ ನೋಡ್ಬೋದು ನೀವು download ಆಗ್ತಾಯಿದೆ. ಇವಾಗ download ಆದಮೇಲೆ ನಾವು ಇನ್ಸ್ಟಾಲ್ ಮಾಡ್ಕೊಳ್ಬೇಕು. ಈಗಾಗಲೇ ನಾನು ಅದನ್ನು download ಇದೆ ನನ್ನ ಹತ್ರ ಆ್ಯಪ್, ಆದ ಕಾರಣ ಇದನ್ನು ಕ್ಯಾನ್ಸಲ್ ಮಾಡ್ಕೊತೀನಿ. ಆ ಆ್ಯಪ್ನ ನೀವು download ಆದಮೇಲೆ ಏನು ಮಾಡ್ಬೇಕಂದ್ರೆ ಆ ಆ್ಯಪ್ನ ಓಪನ್ ಮಾಡ್ಕೋಬೇಕು. ಮೇಲ್ಗಡೆ ಸ್ಕಿಪ್ ಅಂತ ಬರುತ್ತೆ, ಒಂದು 5 ಸೆಕೆಂಡ್ ವೇಟ್ ಮಾಡಬೇಕಷ್ಟೆ. ಇವಾಗ ನೋಡ್ಬೋದು ಇಲ್ಲಿ ಸ್ಕಿಪ್ ಅಂತ ಆಯಿತು. ಇವಾಗ ನೀವು ಏನಿಲ್ಲ ಫ್ರೆಂಡ್ಸ್, ಇವಾಗ ನೀವು ಇಲ್ಲಿ ಸರ್ಚ್ ಮಾಡ್ಬೇಕಷ್ಟೆ. ಏನಂತ hypic app ಅಂತ ಸರ್ಚ್ ಮಾಡ್ಕೋಬೇಕು. ಇವಾಗ ಮಾಡಿದ್ರೆ ನೀವು ಡೈರೆಕ್ಟಾಗಿ ಆ ಆ್ಯಪ್ ನಿಮ್ಮ ಮುಂದೆನೇ ಬರುತ್ತೆ. ಇವಾಗ ನೋಡ್ಬೋದು ಇಲ್ಲಿ ಆ ಆ್ಯಪು ಶೋ ಆಗುತ್ತೆ. ನೀವು ನೋಡ್ಬೋದು ಇವಾಗ ಆ್ಯಪ್ ಶೋ ಆಗುತ್ತೆ. ಇದನ್ನು ನೀವು download ಮಾಡ್ಕೋಬೇಕಾಗುತ್ತೆ. ನಾನು ಇವಾಗ download ಮಾಡಿದ್ದೀನಿ, ನೋಡ್ಬೋದು ಓಪನ್ ಅಂತ ನಂಗೆ ತೋರಿಸ್ತಾ ಇದೆ. ನೀವು ಈ ಥರ ಈಸಿಯಾಗಿಯೇ download ಮಾಡ್ಕೋಬೋದು. ಆದರೆ ಇದನ್ನು ಹೇಗೆ download ಮಾಡೋದು ಅಂತ ಯಾರು ಕೂಡ ಹೇಳಿಲ್ಲ, ಅದನ್ನು ನಾನು ಹೇಳಿದ್ದೇನೆ. ಎಲ್ಲರೂ ಬರೀ ಎಡಿಟ್ ಮಾಡೋದನ್ನು ಅಷ್ಟೇ ಹೇಳಿದ್ದಾರೆ, ಆದರೆ ನಾನು ಆ್ಯಪ್ನ ಹೇಗೆ download ಮಾಡಬೇಕಂತ ಹೇಳಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಈ ಆ್ಯಪ್ನಲ್ಲಿ ಹೇಗೆ ನೀವು AI ಫೀಚರ್ಸ್ನ ಯೂಸ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ನ subscribe ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇವಾಗ ನೋಡೋದು ನಾನು ಒಂದು ಫೋಟೋನ ಆ್ಯಡ್ ಮಾಡಿಬಿಟ್ಟು ತೋರಿಸ್ತೀನಿ. ಇದು ಕರೆಕ್ಟ್ ಇದೆ ಆ್ಯಪ್ ಇಲ್ವಾ, ಇದು ಫೇಕ್ ಆ್ಯಪ್ ಅಂತ ಹೇಳ್ತೀನಿ ನೋಡಿ. ಇವಾಗ ನೋಡ್ಬೋದು ನೀವು, ನಾನು ಫೋಟೋನ ಯೂಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಈ ಕಡೆ ಸ್ಕ್ರೋಲ್ ಮಾಡಿದ್ರೆ ಅಡ್ಜಸ್ಟ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ಕ್ರಾಪ್ ಮಾಡ್ಕೋಬೇಕು.
ನೋಡ್ಬೋದು ಇವಾಗ ಕ್ರಾಪ್ ನಿಮ್ಗೆ ಎಷ್ಟು ಬೇಕಾದ್ರೆ ಕ್ರಾಪ್ ಮಾಡ್ಕೊಂಡು ಕೆಳಗಡೆ ನೋಡ್ಬೋದು ನೀವು, AI ಅಂತ ನಿಮಗೆ ಸಿಗುತ್ತೆ. ಇಲ್ಲಿ ನೀವು ಹಾಕಬೇಕಾಗುತ್ತೆ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಅದನ್ನು ಡೀಟೇಲಾಗಿ ಹೇಳ್ತೀನಿ ಈ ಆ್ಯಪ್ ಬಗ್ಗೆ. ಇವಾಗ ಹೇಗೆ ಆ್ಯಪ್ download ಮಾಡಬೇಕು ಅಂತ ನಿಮಗೆ ಗೊತ್ತಾಯ್ತು ಅನಿಸುತ್ತೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಮಾತ್ರ ಚಾನಲ್ಗೆ ಲೈಕ್ ಕೊಟ್ಬಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ನೀವು ಈ ಆ್ಯಪ್ನಲ್ಲಿ ಹೇಗೆ ಎಡಿಟ್ ಮಾಡಬೇಕು ಅಂತ ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೇಗೆ ಎಡಿಟ್ ಮಾಡಬೇಕಂತ ಹೇಳ್ತೀನಿ ಅಂತ ಹೇಳ್ತಾ ಇವಾಗ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಬಾಯ್ ಬಾಯ್.